Hello guys, Rcb vs rr ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು RCB ತಂಡ ಈ ಒಂದು ಪಂದ್ಯ ಸೋಲಿತು. ಬಟ್ ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಆದರೆ RCB ಸೋತ ಮೇಲೆ ಈಗ RCB ತಂಡದ ನಾಯಕ ಫಾಫ್ ಡುಪ್ಲೆಸಿಸ್ ಅವರು ಏನು ಮಾತಾಡಿದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಫಾಫ್ ಡುಪ್ಲೆಸಿಸ್ ಕೂಡ ವಿರಾಟ್ ಕೊಹ್ಲಿ ಜೊತೆಗೆ ಇನ್ನಿಂಗ್ಸ್ ಆರಂಭಿಸಿದರು. ಬಟ್ ಅವರು ಕೂಡ 40+ ರನ್ ಗಳಿಸಿ ಈಗ ಔಟ್ ಆದರು. ಬಟ್ ಈ ಬಳಿಕ ಏನಪ್ಪ ಅಂದರೆ RCB ತಂಡ ಕೂಡ ಇಷ್ಟಾದರೂ ಈಗ ಸೋಲು ಕಂಡಿದೆ. ಸೋತ ಮೇಲೆ RCB ನಾಯಕ ಡುಪ್ಲೆಸಿಸ್ ಏನು ಮಾತಾಡಿದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಡುಪ್ಲೆಸಿಸ್ ಅವರು, ಇದು ರಾಜಸ್ಥಾನ ತಂಡ ಏನಪ್ಪ ಅಂದರೆ ಗ್ರೇಟ್ ಟಾಸ್ ವಿನ್ ಆಗಿದೆ. ಹೀಗಾಗಿ ಪಿಚ್ ಕೂಡ ಇಲ್ಲಿ ಫೀಲ್ಡ್ ಮಾಡೋದಕ್ಕೆ ಮಾಯಿಶ್ಚರ್ ಆಗಿತ್ತು. ಅದೇ ರೀತಿಯಾಗಿ ಇದು ಒಂದು ಗೇಮನ್ನು ಪ್ರೊಸೀಡ್ ಮಾಡೋದಕ್ಕೆ ಉತ್ತಮವಾದ ಮಾರ್ಗ ಆಗಿತ್ತು. ಅದೇ ರೀತಿಯಾಗಿ ಕಿಂಗ್ ಕೊಹ್ಲಿ ಸೆಂಚುರಿ ಕೂಡ ಇಲ್ಲಿ ನಮ್ಮ ತಂಡಕ್ಕೆ ನೆರವಾಯಿತು. ಬಟ್ ಕಿಂಗ್ ಕೊಹ್ಲಿ ಸೆಂಚುರಿ ಹೊರತಾಗಿ ನಾವು ಈ ಒಂದು ಪಂದ್ಯ ಸೋತ್ವಿ. ನಮಗೂ ಕೂಡ ಬೇಜಾರಾಯಿತು. ಬಟ್ ಕಿಂಗ್ ಕೊಹ್ಲಿ ಒಬ್ಬ ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಇದು ಏನಪ್ಪ ಅಂದರೆ ನಮ್ಮ ತಂಡದ ನಾಯಕ ಡುಪ್ಲೆಸಿ ಅವರು ಪಂದ್ಯದ ಬಳಿಕ ಮಾತಾಡಿದ್ದಾರೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಬೇಗ ಬೇಗ ಜಾಯಿನ್ ಆಗಿ. ಅಲ್ಲಿ ಕೂಡ ನಿಮಗೆ ಸ್ಪೋರ್ಟ್ಸ್ ಬಗ್ಗೆ ಇದೇ ತರಹದ ಅಪ್ಡೇಟ್ಗಳು ಬರ್ತಾ ಇರುತ್ತೆ. Thank you.